ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರಾಟಕ್ಕೆ ಇದ್ದರೆ ರೀ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನು ಇರ್ತೈತಿಲ್ಲ, ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ, ಆ ಗಾಡಿದು ಏಳರಿಂದ ಎಂಟು ಫೋಟೋ ಹಾಕಬೇಕಾಗತ್ತೈತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ದರೂ ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಮತ್ತು golden Ratan vehicle YouTube channel ಕೂಡ ಶೇರ್ ಮಾಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ಅದು ನೋಟಿಫಿಕೇಶನ್. ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯ ನೋಡ್ತಾ ಇರ್ತೀರಲ್ಲ, ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದರೆ ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಇರೋರಿಗೆ ಕರ್ಕೊಂಡೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ golden Ratan vehicle YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಶೇರ್ ಮಾಡಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ.
ಸರ್ ನಮಸ್ತೆ, ನಮಗೊಂದು Maruti Suzuki Alto car ಕಳಿಸ್ಕೊಟ್ಟಿದ್ರಿ ಸೇಲ್ಗಿದೆ ಅಂತ.
ಹೌದು.
ಮಾಡಲ್ ಏನೈತೆ ರೀ?
ಎರಡು ಸಾವಿರದ ಏಳು.
ಓನರು?
ಫೋರ್.
ಓಕೆ, ಇವಾಗ ತೊಗೊಂಡವರು ಐದು ಓನರ್ ಆಗ್ತಾರೆ.
ಐದನೇ, ಹೌದು.
ಓಕೆ, ರನ್ನಿಂಗೆಲ್ಲ ಎಷ್ಟಾಗೈತೆ ರೀ ಸರ್?
ತೊಂಬತ್ನಾಲ್ಕು.
ತೊಂಬತ್ನಾಲ್ಕು ಸರ್, ಜೆನ್ಯೂನ್ ರನ್ನಿಂಗ್ ಇದೆಯಾ?
ಹಾಂ, ಜೆನ್ಯೂನ್ ರನ್ನಿಂಗ್ ಇದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, F C insurance?
ಹಾಂ, ರನ್ನಿಂಗ್ ಉಂಟು.
Okay, tyre condition front to back side ಮತ್ತು ಸ್ಟೆಪ್ನಿ ಐದು ಟೈರು?
ನಾಲ್ಕು ಟೈರ್ ಚೆನ್ನಾಗಿದೆ, ಸ್ಟೆಪ್ನಿ ಸಾಧಾರಣ ಸ್ವಲ್ಪ ಫ್ಲ್ಯಾಟ್ ಇದೆ.
Okay, engine condition body condition ಎಲ್ಲ ಕರೆಕ್ಟಾಗಿ ಇದೆಯಾ?
ಹಾಂ. ಹಾಂ, ಇಂಜಿನ್ ಚೆನ್ನಾಗಿದೆ, ಭಾರಿ ಸ್ಮೂತ್ ಇದೆ.
ಓಕೆ, ಏನು ಮಧ್ಯದಲ್ಲಿ ಹೋಗಿ ಸ್ಟಾಪ್ ಆಗೋದು ಈ ಥರ ಏನೂ ಇಲ್ಲ ಗಾಡಿ?
ಇಲ್ಲ, ಏನಿಲ್ಲ.
ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ದೀರಾ?
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, originality.
Okay sir, music system ಉಂಟಾ ಗಾಡಿ ಒಳಗೆ?
ಇಲ್ಲ, ಮ್ಯೂಸಿಕ್ ಸಿಸ್ಟಮ್ ಇಲ್ಲ.
ಓಕೆ, ಸೀಟ್ ಕವರ್ ಆಗಿರ್ಬೋದು, ಗ್ಲಾಸು ಅದೆಲ್ಲ ಕರೆಕ್ಟಾಗಿ ಇದೆಯಾ?
ಹಾಂ, ಕರೆಕ್ಟ್ ಇದೆ. ಲೆದರ್ ಸೀಟ್ ಕವರ್ ಇದೆ, ಹೊಸದು ಹಾಕಿದ್ದು.
ಹ್ಞೂ, ಹೊಸ ಹಾಕ್ಸಿದ್ದೀರಾ?
ಹೌದು, ಗ್ಲಾಸ್ ಎಲ್ಲ ಒರಿಜಿನಲ್ ಉಂಟು.
ಹಾಂ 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 ಓಕೆ, ಏನು ಕ್ರ್ಯಾಚಸ್ಸು ಈ ಥರ ಏನೂ ಇಲ್ಲ?
ಇಲ್ಲ, ಏನಿಲ್ಲ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ ಮತ್ತು ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಏನಾದ್ರು ಕೆಲಸ ಕೇಸಸ್ಸು ಈ ಥರ ಏನಾರು ಇದೆಯಾ?
ಇಲ್ಲ, ಏನಿಲ್ಲ, ಒರಿಜಿನಾಲಿಟಿ ಉಂಟು. ಒರಿಜಿನಾಲಿಟಿ ಒರಿಜಿನಲ್ ಹೇಗೆ ಉಂಟು ಹಾಗೆ ಉಂಟು.
ಫುಲ್ ಬಿಲ್ಕುಲ್ ಒರಿಜಿನಲ್ ಇರೋದು ಗಾಡಿ?
ಒರಿಜಿನಲ್ ಗಾಡಿ.
ಓಕೆ ಸರ್, ಇಂಟೀರಿಯರ್ ಮಾಮೂಲಿ ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಏನಾದರೂ ಇದೆಯಾ?
ಪವರ್ ಸ್ಟೇರಿಂಗ್ ಇದೆ.
ಹಾಂ.
ಪವರ್ ವಿಂಡೋ ಇಲ್ಲ, ಪವರ್ ಸ್ಟೇರಿಂಗ್ ಇದೆ. ಎ ಸಿ ಎ ಸಿ ಇದೆ.
ಓಕೆ. ಕೆಲವೊಬ್ರು ಎಕ್ಸ್ಟ್ರಾ ಎ ಸಿ ವರ್ಕಲ್ಲೇ ಇರೋದು?
ಹೌದು.
ಯಾಕಂದರೆ ಪವರ್ ವಿಂಡೋ ಸ್ವಲ್ಪ, ಯಾಕಂದರೆ ಕೆಲವೊಬ್ಬರು ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಮಾಡಿಸಿರ್ತಾರೆ.
ಇಲ್ಲ, ಏನು ಇದರಲ್ಲಿ ಇಲ್ಲ.
ಆ ಥರ ಅದರಲ್ಲಿ ಆ ಥರ ಏನಿಲ್ಲ, ಓಕೆ.
ಇಲ್ಲ.
ರೇಟ್ ಹೇಳೋದಾದ್ರೆ ಏನು ಹೇಳಕತ್ತೀರಿ ಸರ್ ಇದಕ್ಕೆ?
ಒಂದು ನಲ್ವತ್ತೈದು.
ಒಂದು ಲಕ್ಷದ ನಲ್ವತ್ತೈದು, ಎರಡು ಸಾವಿರದ ಏಳು ಮಾಡಲ್, ನೀವು ನಾಲ್ಕು ತೊಗೊಳೋರು ಐದು ಓನರ್ ಹೋಗೋದಾ?
ಹೌದು.
ಓಕೆ ಸರ್, ಒಂದು ಲಕ್ಷದ ನಲ್ವತ್ತೈದು ಸಾವಿರ ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್. ನಿಮ್ಮದು ನೆಗೆಶಿಬಲ್ ಆದರೆ ಏನಿರುತ್ತೆ?
ಒಂದು ನಲ್ವತ್ತು.
ಒಂದು ನಲ್ವತ್ತು. ಎಫ್ ಸಿ ಇನ್ಶೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಇದೆ ಅಂದರೆ ಡಾಕ್ಯುಮೆಂಟ್ಸು?
ಎಫ್ ಸಿ ಇಪ್ಪತ್ತೇಳು.
Okay, insurance?
ಆರು ತಿಂಗಳಿದೆ.
ಆರು ತಿಂಗಳು.
ಹೌದು.
ಓಕೆ ಸರ್, ನೋಡಿ ಸ್ವಲ್ಪ ರೇಟಿಗಾದರೆ ನೀವು ಮಾಡಿಕೊಟ್ರೆ ಸೇಲ್ ಆಗ್ತಿದೆ ಇವಾಗ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಸರ್. ಯಾಕಂದರೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ಅಂತ ಅನ್ಕೋತೀನಿ.
ಕಮ್ಮಿ ಮಾಡಿಕೊಡುವ, ನಿಮ್ಮ ಕಡೆಯಿಂದ ಬಂದರೆ ತುಂಬ ಕಮ್ಮಿ ಮಾಡ್ತೀನಿ.
ಹಾಂ ಸರ್, ಯಾಕಂದರೆ ನೀವು ಹೇಳಿದ್ದು ಒಂದು ನಲ್ವತ್ತೈದು, ಐದು ಸಾವಿರ ರೂಪಾಯಿ ನೆಗೆಶಿಬಲ್ ಆದರೆ ಸ್ವಲ್ಪ ತೊಗೊಳೋದು ಕಷ್ಟ ಆಗುತ್ತೆ ಜನರು.
ಹೌದು.
ನೋಡಿ ಸ್ವಲ್ಪ ಫೈನಲ್ ರೇಟ್ ಏನು ಮಾಡಿಕೊಡ್ತೀರಾ?
ಹಾಂ, ಒಂದು ಮೂವತ್ತೈದು ಮಾಡ್ಬೋದು ಫೈನಲ್.
ಒಂದು ಮೂವತ್ತೈದು?
ಹೌದು.
ಓಕೆ, ಹತ್ತಿರ ಬಂದರೆ ಇನ್ನೂ ಸ್ವಲ್ಪ ನೋಡ್ಕೊಡ್ತೀರಾ ಆಸುಪಾಸು?
ಹಾಂ, ನೋಡಿಕೊಡುವ, ಆಯ್ತು.
ಓಕೆ ಸರ್, ತಮ್ಮ ಲೊಕೇಶನು?
ಹಾಂ, ಬೆಳ್ತಂಗಡಿ ಹತ್ತಿರ ಬರ್ತದೆ.
ಟೌನಾ ಸರ್, ಅಕ್ಕಪಕ್ಕ ಹಳ್ಳಿನಾ?
ಹಾಂ, ಸ್ವಲ್ಪ ಒಳಗೆ, ಬೆಳ್ತಂಗಡಿಯಿಂದ ಹತ್ತು ಕಿಲೋಮೀಟರ್.
ಬೆಳ್ತ ಓಕೆ, ಬೆಳ್ತಂಗಡಿ ಬಂದರೆ ನಿಮ್ಗೆ ಕಾಲ್ ಮಾಡಿದ್ರೆ ಸಿಗ್ಬೋದು ನೀವು.
ಹೌದು, ಕಾಂಟ್ಯಾಕ್ಟ್ ನಂಬರ್ ಇದೇ ನಂಬರ್.
ಓಕೆ, ಇದೇ ನಂಬರಾ?
ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ಆದಷ್ಟು ನೋಡಿ ಮಾಡಿ ಸರ್. Thank you.
ಹಾಂ, ಆಯ್ತು, thank you.